ನಮಸ್ಕಾರ, ಚಿಲಿಪಿಲಿ ಕನ್ನಡ ಚಾನೆಲ್ನ ಎಪ್ಪತ್ತೆಂಟನೇ ವಿಡಿಯೋಗೆ ಸ್ವಾಗತ. ಈ ಚಾನೆಲ್ನಲ್ಲಿ ಬರುವ ವಿಡಿಯೋಗಳು ಶಾಲೆಯ ಮಕ್ಕಳಿಗೆ ಮತ್ತು ಶಿಕ್ಷಕರಿಗೆ ತುಂಬ ಉಪಯುಕ್ತವಾಗಿದೆ. ಪೋಷಕರೂ ಸಹ ತಮ್ಮ ಮಕ್ಕಳಿಗೆ ಈ ಚಾನೆಲ್ನಲ್ಲಿ ಇರುವ ವಿಡಿಯೋಗಳನ್ನು ಮಕ್ಕಳ ಬಿಡುವಿನ ಸಮಯದಲ್ಲಿ ತೋರಿಸಿ ಅವರ ಕನ್ನಡ ಜ್ಞಾನವನ್ನು ಹೆಚ್ಚಿಸಬಹುದು. ದಯವಿಟ್ಟು ಈ ಚಾನೆಲ್ನಲ್ಲಿ ಬರುವ ಎಲ್ಲ ವಿಡಿಯೋಗಳನ್ನು ನೋಡಿ ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹಿಸಿ. ಇಂದಿನ ವಿಡಿಯೋದಲ್ಲಿ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ಒಂದು ವಿಷಯವನ್ನು ಕೊಟ್ಟು ಅದರ ಬಗ್ಗೆ ಶಾಲೆಯಲ್ಲಿ ಎಲ್ಲ ವಿದ್ಯಾರ್ಥಿಗಳ ಮುಂದೆ ಅಥವಾ ಸ್ಪರ್ಧಾ ಕಾರ್ಯಕ್ರಮಗಳಲ್ಲಿ ತಪ್ಪಿಲ್ಲದಂತೆ ಹಾಗೂ ಸರಳವಾಗಿ ಮತ್ತು ಧೈರ್ಯದಿಂದ ಮಾತನಾಡಲು ಹೇಗೆ ಅಭ್ಯಾಸ ಮಾಡಿಸಬಹುದು ಎಂಬುದನ್ನು ಒಂದು ಚಟುವಟಿಕೆಯ ಮೂಲಕ ಕಲಿಸಲು ಪ್ರಯತ್ನಿಸಲಾಗಿದೆ. ಚಿಕ್ಕ ಮಕ್ಕಳು ನಾಲ್ಕು ಜನರ ಎದುರಿಗೆ ಮಾತನಾಡಲು ಭಯಪಡುತ್ತಾರೆ. ಅದಕ್ಕೆ ಕಾರಣ ಅವರಲ್ಲಿ ವಿಷಯದ ಬಗ್ಗೆ ಇರುವ ಜ್ಞಾನದ ಕೊರತೆ. ಹಾಗಾಗಿ ಪ್ರಾರಂಭದಲ್ಲಿ ಮಕ್ಕಳಿಗೆ ಅವರು ಮಾತನಾಡುವ ವಿಷಯದ ಬಗ್ಗೆ ಕೆಲವು ಅಂಶಗಳನ್ನು ತಿಳಿಸಿಕೊಟ್ಟಾಗ ಅದರ ಬಗ್ಗೆ ಮಾತನಾಡಲು ಖಂಡಿತವಾಗಿಯೂ ಧೈರ್ಯ ಬರುತ್ತದೆ. ಹೇಗೆಂದರೆ, ಚಿಕ್ಕ ಮಕ್ಕಳು ಸೈಕಲ್ ಕಲಿಯುವಾಗ ಭಯಪಡುತ್ತಾರೆ. ಅವರಿಗೆ ಸಮತೋಲನ ಕಾಪಾಡಿಕೊಳ್ಳಲು ಪ್ರಾರಂಭದಲ್ಲಿ ಕಷ್ಟವಾಗುತ್ತದೆ. ಅದಕ್ಕೆ ಕಾರಣ ತಾವು ಬೀಳುತ್ತೇವೆ ಮತ್ತು ಗಾಯ ಮಾಡಿಕೊಳ್ಳುತ್ತೇವೆ ಎಂಬ ಭಯ ಇರುತ್ತದೆ. ಅಂತಹ ಸಮಯದಲ್ಲಿ ಯಾರಾದರೊಬ್ಬರು ಮಕ್ಕಳು ಸೈಕಲ್ ಕಲಿಯುವವರೆಗೆ ಹಿಡಿದುಕೊಂಡರೆ ಅವರು ಧೈರ್ಯದಿಂದ ಸೈಕಲ್ ಕಲಿಯುತ್ತಾರೆ. ಅನಂತರ ಅವರು ಸೈಕಲನ್ನು ವೇಗವಾಗಿ ಓಡಿಸುತ್ತಾರೆ ಹಾಗೂ ಚಮತ್ಕಾರಗಳನ್ನೂ ತೋರಿಸುತ್ತಾರೆ. ಅದೇ ರೀತಿ ಮಕ್ಕಳಿಗೆ ಒಂದು ವಿಷಯದ ಬಗ್ಗೆ ನಾಲ್ಕು ಜನರ ಎದುರಿಗೆ ಮಾತನಾಡಲು ಸಂಕೋಚ, ಭಯ, ಜ್ಞಾನದ ಕೊರತೆ ಹಾಗೂ ವಿಶೇಷವಾಗಿ ತಾನು ತಪ್ಪು ಮಾಡಿದಾಗ ಬೇರೆಯವರು ನಗುತ್ತಾರೆ ಎಂಬ ಭಯ, ಅಳುಕು ಇರುತ್ತದೆ. ಅದಕ್ಕಾಗಿ ಅವರು ವೇದಿಕೆ ಏರಲು ಹಿಂಜರಿಯುತ್ತಾರೆ. ಈ ಮಕ್ಕಳು ದೊಡ್ಡವರಾದ ಮೇಲೂ ಸಹ ಅವರ ಜೀವನದಲ್ಲಿ ಯಶಸ್ವಿಯಾಗಲು ಬಹುದೊಡ್ಡ ತೊಂದರೆಯಾಗುತ್ತದೆ. ಹಾಗಾಗಿ ಈ ಭಯವನ್ನು ಮೊಳಕೆಯಲ್ಲಿಯೇ ಚಿವುಟಿ ತೆಗೆಯಬೇಕು. ಅದಕ್ಕಾಗಿ ಒಂದು ವಿಶೇಷ ಚಟುವಟಿಕೆಯನ್ನು ತೋರಿಸಲಾಗಿದೆ.
ಇಲ್ಲಿ ಹಲವಾರು ರೀತಿಯ ಚಿತ್ರಗಳನ್ನು ತೋರಿಸಲಾಗಿದೆ. ಹುಡುಗ, ಹುಡುಗಿ, ಆನೆ, ನವಿಲು, ಮೀನು ಮತ್ತು ಮರ. ಈಗ ಒಂದು ಮಗುವನ್ನು ಕರೆದು ಈ ಚಿತ್ರದಲ್ಲಿರುವ ಯಾವುದಾದರೂ ಒಂದು ವಿಷಯದ ಬಗ್ಗೆ ಮಾತನಾಡುವಂತೆ ಹೇಳಬೇಕು. ಕೆಲವು ಮಕ್ಕಳು ಪ್ರಾರಂಭದಲ್ಲಿ ಹಿಂಜರಿಯುತ್ತಾರೆ. ಅಂತಹ ಮಕ್ಕಳಿಗೆ ಈ ಚಿತ್ರವನ್ನು ತೆರೆದು ಅದರಲ್ಲಿರುವ ಅಂಶಗಳನ್ನು ಗಮನಿಸಿ ಅದರ ಬಗ್ಗೆ ಮಾತನಾಡುವಂತೆ ಹೇಳಬೇಕು. ಉದಾಹರಣೆಗೆ ಇಲ್ಲಿ ಹುಡುಗನ ಚಿತ್ರವಿದೆ. ಇದನ್ನು ತೆರೆದಾಗ ಹೆಸರು ಎಂದು ಓದಿ ನನ್ನ ಹೆಸರು ರಮೇಶ ಎಂದು ಹೇಳಬೇಕು. ಅದೇ ರೀತಿ ತರಗತಿ, ನಾನು ಎರಡನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಷ್ಟವಾದ ಆಹಾರ, ನನಗೆ ಚಪಾತಿ ಮತ್ತು ಪಲ್ಯ ಎಂದರೆ ಇಷ್ಟ. ಆಟ, ನಾನು ಕಬಡ್ಡಿ ಮತ್ತು ಕ್ರಿಕೆಟ್ ಆಡುತ್ತೇನೆ. ಹವ್ಯಾಸ, ನನಗೆ ಕಥೆ ಪುಸ್ತಕ ಓದುವ ಹವ್ಯಾಸವಿದೆ. ಹಾಗೆಯೇ ಊರುಗಳು, ನಾನು ಮೈಸೂರು, ಹಂಪೆ ಮುಂತಾದ ಊರುಗಳನ್ನು ನೋಡಿದ್ದೇನೆ. ಹಬ್ಬಗಳು, ನಮ್ಮ ಮನೆಯಲ್ಲಿ ದೀಪಾವಳಿ ಹಬ್ಬವನ್ನು ಬಹಳ ಸಂಭ್ರಮದಿಂದ ಆಚರಿಸುತ್ತೇವೆ. ಹೀಗೆ ಇಲ್ಲಿ ಕೊಟ್ಟಿರುವ ಅಂಶಗಳನ್ನು ಬಳಸಿಕೊಂಡು ಆ ವಿಷಯದ ಬಗ್ಗೆ ಧೈರ್ಯದಿಂದ ಮಾತನಾಡಬೇಕು. ಒಳ್ಳೆಯ ವಿಷಯವನ್ನು ಹೇಳಿದಾಗ ಚಪ್ಪಾಳೆ ತಟ್ಟಿ ಪ್ರೋತ್ಸಾಹಿಸಬೇಕು. ತಪ್ಪಾಗಿ ಹೇಳಿದಾಗ ಶಿಕ್ಷಕರು ಸಮಾಧಾನದಿಂದ ತಿದ್ದಬೇಕು. ಇದೇ ರೀತಿ ಇಲ್ಲಿ ಹಲವಾರು ಚಿತ್ರಗಳಿಗೆ ಸಂಬಂಧಪಟ್ಟ ಅಂಶಗಳನ್ನು ತೋರಿಸಲಾಗಿದೆ. ಈ ಅಂಶಗಳನ್ನು ಬಳಸಿಕೊಂಡು ಈ ಅಂಶಗಳನ್ನು ಬಳಸಿಕೊಂಡು ಮಕ್ಕಳು ಧೈರ್ಯದಿಂದ ಮಾತನಾಡುವಂತೆ ಪ್ರೋತ್ಸಾಹಿಸಬೇಕು. ಈ ರೀತಿಯ ಚಟುವಟಿಕೆಗಳಿಂದ ಮಕ್ಕಳಿಗೆ ಒಂದು ವಿಷಯದ ಬಗ್ಗೆ ನಾಲ್ಕು ಜನರ ಎದುರಿಗೆ ಧೈರ್ಯವಾಗಿ ಮಾತನಾಡುವ ಅಭ್ಯಾಸವಾಗುತ್ತದೆ. ಈ ಚಟುವಟಿಕೆಯನ್ನು ಮಕ್ಕಳು ಪ್ರಾಜೆಕ್ಟ್ ವರ್ಕ್ಗೆ, ಎಕ್ಸಿಬಿಷನ್ಗೆ ಮತ್ತು ಗ್ಯಾಲರಿ ವರ್ಕ್ಗೆ ಸಹ ಬಳಸಿಕೊಳ್ಳಬಹುದು. ಶಿಕ್ಷಕರು ಈ ಚಟುವಟಿಕೆಯನ್ನು ಓರಲ್ ಟೆಸ್ಟ್ಗೂ ಸಹ ಬಳಸಿಕೊಳ್ಳಬಹುದು. ವಂದನೆಗಳು.